M G R ಅವರು ಬಂದು ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಕರೆದು, ನಾನು ನೆಕ್ಸ್ಟ್ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ, ಮೂರು ಕಂಟ್ರಿ ದೊಡ್ಡ ಸಿನಿಮಾ ಉಲಗಂ ಸುಟ್ರ ವಾಲಿಬನ್, M G R super star.
Hmm
All distributor said please Nagesh ಅವ್ರನ್ನ ಹಾಕಿ. ಈ ವಿಷಯ ನಾಗೇಶ್ ಅವ್ರಿಗೆ ಗೊತ್ತಾಯ್ತು. ಯಾಕೆ ಆ ಸಿನಿಮಾ ಆಯ್ತು ಅಂದ್ರೆ, ಅಪ್ಪ ಅಂಕಲ್ ಜಗಳ ಆಡಿಲ್ಲ ಅಂದಿದ್ರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಿನಿಮಾ ಬರೋದು. ಮನಸ್ತಾಪದಿಂದ ಎಷ್ಟು ಜನ class. Kulla agent zero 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 is the biggest ಲಾಭ ಫಾರ್ dwarkish ಚಿತ್ರ. ಅಂಕಲ್ ಆಗಲಿ, ಇಲ್ಲ soundarya ಅವರಾಗಲಿ, ಇಲ್ಲ ಅವಿನಾಶ್ ಆಗಲಿ, ಇಲ್ಲ ಪ್ರೇಮ ಆಗಲಿ, ಇಲ್ಲ ರಮೇಶ್ ಅರವಿಂದ್ ಆಗಲಿ, ಎಲ್ಲರೂ ಅವ್ರವ್ರ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿದ್ರು. ಆ ಪಿಕ್ಚರ್ ಎಷ್ಟೋ ಜನಕ್ಕೆ ಇಷ್ಟ ಆಗಿಲ್ಲ ಅವಾಗಲೂ ಸರಿ, ಇವಾಗ ಎಷ್ಟೊಂದು ಜನ ಹೇಳ್ತಾರೆ ಆ ಸಿನಿಮಾದಲ್ಲಿ ಏನೂ ಇರಲಿಲ್ಲ. ಇದನ್ನ ಅಪ್ಪ ನನಗೆ ಯಾವಾಗಲೂ ಹೇಳೋರು, ಉಲಗಂ ಸುಟ್ರ ವಾಲಿಬನ್ ಅಂತ ಒಂದು ಮೂರು ಕಂಟ್ರಿಲಿ ಒಂದು ಸಿನಿಮಾ ಮಾಡೋಕ್ಕೆ ರೆಡಿ ಮಾಡಿದ್ರು ಎಮ್ ಜಿ ಆರ್ ಅವರಂತೆ.
ಹ್ಮ್ ಹ್ಮ್ ಓಕೆ.
ಅವ್ರು ಹೇಳಿರೋದು ನನ್ನ ಕತೆ. ಓಕೆ, ಆವಾಗ ಎಮ್ ಜಿ ಆರ್ ಅವ್ರಿಗೂ ನಾಗೇಶ್ ಅವ್ರಿಗೂ ಸ್ವಲ್ಪ ಮನಸ್ತಾಪ ಬಂದಿದೆ, ಕ್ಲ್ಯಾಶ್.
ಎಮ್ ಜಿ ಆರ್ ಅವರು ನಾಗೇಶ್ ಓಕೆ
ನಾಗೇಶ್ ನಾಗೇಶ್ ಅಂತ ಕಾಮಿಡಿಯನ್, ತಾಯಿ ನಾಗೇಶ್ ಅಂದ್ಬಿಟ್ಟು ಕನ್ನಡದವರು, ಆಯ್ತಾ?
ಹಾಂ ಓಕೆ ತಮಿಳ್ ಕಾಮಿಡಿ. ಹ್ಞೂ ತಾಯಿ ನಾಗೇಶ್ ನಮ್ಮ ಕನ್ನಡದವರು. ಹ್ಞೂ ಹ್ಞೂ
ಅವರು ಲೀಡಿಂಗ್ ಕಾಮಿಡಿಯನ್
ಆ ಟೈಮಲ್ಲಿ ಪೀಕಲ್ಲಿದ್ದರು.
ಪೀಕ್.
ಹ್ಞೂ
M G R ಅವರು ಅವರು ಸಿನಿಮಾ ಮಾಡ್ತಾ ಇಲ್ಲ. ಎಮ್ ಜಿ ಆರ್ ಅವರು ಬಂದು ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಕರೆದು, ನಾನು ನೆಕ್ಸ್ಟ್ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ, ಮೂರು ಕಂಟ್ರಿ ದೊಡ್ಡ ಸಿನಿಮಾ ಉಲಗಂ ಸುಟ್ರ ವಾಲಿಬನ್. ಎಲ್ಲ ಡಿಸ್ಟ್ರಿಬ್ಯೂಟ್ರು ನೋಡ್ಬಿಟ್ಟು, ಸರ್ ತಪ್ಪು ತಿಳ್ಕೊಬೇಡಿ, ನೀವು ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀರಾ, ದೊಡ್ಡ ದುಡ್ಡು ಕೇಳ್ತಾ ಇದ್ದೀರಾ, ಖರ್ಚು ಜಾಸ್ತಿ ಆಗತ್ತಲ್ಲ, ಸೊ ನಾರ್ಮಲ್ ಸಿನಿಮಾಕ್ಕಿಂತ ಜಾಸ್ತಿ ಕೊಡ್ಬೇಕೆಲ್ಲರೂ, ಆಯಿತಾ?
ಹೌದು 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 ಹೌದು
ಅವಾಗ ಡಿಸ್ಟ್ರಿಬ್ಯೂಟ್ರ್ ಹೇಳಿದ್ರಂತೆ, ಸರ್ ನೀವು ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀರಾ, ದೊಡ್ಡ ದುಡ್ಡು ಕೇಳ್ತಾ ಇದ್ದೀರಾ, ಕೊಡ್ತೀವಿ ನಾವು, ನಾವು ಇಲ್ಲ ಅಂತಲ್ಲ, ಬಟ್ ನಮಗೆಲ್ಲ ಒಂದೇ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ ನಮ್ಮ ಕಡೆಯಿಂದ, ಏನು, ಪ್ಲೀಸ್ ನಾಗೇಶ್ ಅವ್ರನ್ನ ಹಾಕಿ ಸಿನಿಮಾಗೆ. M G R super star.
Hmm
All distributor said please Nagesh ಅವ್ರನ್ನ ಹಾಕಿ. ಈ ವಿಷಯ ನಾಗೇಶ್ ಅವ್ರಿಗೆ ಗೊತ್ತಾಯ್ತು. ನಾಗೇಶ್ ಅವರು ಓಹೋ ಎಮ್ ಜಿ ಆರ್ ಮನೆಗೆ ಬಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅವರು ಎಮ್ ಜಿ ಆರ್ ಮನೆಗೆ ಹೋದರು. ಈ ವಿಷಯ ಗೊತ್ತಾದ ತಕ್ಷಣ ಬರ್ತೀನಿ ನಾನು ಮಾಡೋಕ್ಕೆ ಅಂತ ಅವ್ರು ಹೋದರು. ಎಮ್ ಜಿ ಆರ್ ಅವರು ಮಾತು ಕೇಳ್ಕೊಂಡು ಅವ್ರು ಸೀದಾ ನಾ ನಾಗೇಶ್ ಮನೆಗೆ ಬಂದರು. ಬಂದರೆ ಅವ್ರು ಇಲ್ಲ ನಿಮ್ಮನ್ನು ನೋಡೋಕ್ಕೆ ನಿಮ್ಮ ಮನೆಗೆ ಹೋದರು.
ಹ್ಮ್
ಯಾಕೆ ಅಂದರೆ ಎಮ್ ಜಿ ಆರ್ ಅವ್ರಿಗೂ ಒಳ್ಳೆ ಸಿನಿಮಾ ಮಾಡಬೇಕು, ದೊಡ್ಡ ಸಿನಿಮಾ ಮಾಡಬೇಕು, ಡಿಸ್ಟ್ರಿಬ್ಯೂಟರ್ ಹೇಳ್ತಾ ಇರೋದು ರೈಟ್ ಅನಿಸ್ತು. ನಾಗೇಶ್ ಅವ್ರ ಬಂದರು. ನಾಗೇಶ್ ಅವ್ರಿಗೆ ಎಮ್ ಜಿ ಆರ್ ಏನೇ ಆಗಲಿ, M G R big man, ನಾನು ಹೋಗೋದು ತಪ್ಪಿಲ್ಲ, ಈ ಆಲ್ಸೋ ವೆಂಟ್.
ಹ್ಮ್
ಯಾಕೆ ಆ ಸಿನಿಮಾ ಆಯಿತು ಅಂದರೆ, everybody wanted a good cinema to come on the screen.
ಸೊ ಸಿನಿಮಾ ಒಬ್ಬರ ಮನಸ್ಸು ಒಬ್ಬರು ಆಸೆ ಪಟ್ಟರೆ ಆಗಲ್ಲ, ಆ ಇಡೀ ತಂಡ ಆಸೆ ಪಡಬೇಕು.
ಆ ಸಿನಿಮಾ ಆಯಿತು, M G ಆರೇ ಡೈರೆಕ್ಟ್ರು.
Super hit. ಎಸ್.
ಇದು ಅಪ್ಪಾಜಿ ಹೇಳಿದ್ದು ಕತೆ ನಿಮಗೆ.
ಸೊ ಆ ಥರ ಅದಕ್ಕೆ ಇಲ್ಲ, ನೋ ಯಾವತ್ತು ಯಾರು ಏನು ಸರ್ ಮನಸ್ತಾಪ ಅನ್ನೋದು ಆಗತ್ತೆ.
ಹ್ಞೂ
We have to overcome everything. ಎಲ್ಲನೂ ಮರೆತು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಮತ್ತೆ ಎಲ್ಲರೂ ಸೇರಿ ಮಾಡಿದ್ರೆ ಒಳ್ಳೆ ಸಿನಿಮಾ ಆಗುತ್ತೆ.
ಹ್ಞೂ
ಮ ಇಬ್ಬರ ಮನಸ್ತಾಪದಿಂದ ಲಾಸ್ is finally ಅವರಿಬ್ಬರಿಗೆ ಮಾತ್ರ ಲಾಸ್ ಅಲ್ಲ,
ಹ್ಞೂ ಆಡಿಯನ್ಸ್ಗೂ ಲಾಸ್.
ಆಡಿಯನ್ಸ್ಗೆ ಲಾಸು, ಇಂಡಸ್ಟ್ರಿಗೆ ಲಾಸು. ಇಂಡಸ್ಟ್ರಿ ಲಾಸ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಅಪ್ಪ ಅಂಕಲ್ ಜಗಳ ಆಡಿಲ್ಲ ಅಂದಿದ್ರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಿನಿಮಾ ಬರೋದು, ಅದರಿಂದ ಒಂದು ಐದು ಜನ ಡಿಸ್ಟ್ರಿಬ್ಯೂಟ್ರು ದುಡ್ಡು ಮಾಡೋರು, ಆ ಐದು ಜನ ಡಿಸ್ಟ್ರಿಬ್ಯೂಟರ್ ಒಂದು ಐನೂರು ಥಿಯೇಟ್ರ್ನವ್ರು ದುಡ್ಡು ಮಾಡೋರು, ಎಲ್ಲರೂ ಚೆನ್ನಾಗಿರೋರು.
ಹ್ಞೂ ಹೌದು.
ಇಬ್ಬರ ಮನಸ್ತಾಪದಿಂದ ಎಷ್ಟು ಜನ ಲಾಸ್, ಅದು ಆಗಬಾರ್ದು. So it is not a loss only for them, it was a loss for lot of people. ಇಂಡಸ್ಟ್ರಿಗೆ on the whole it was a loss.
Dwarakish sir ಈ ಮಧ್ಯದಲ್ಲಿ ವಿಷ್ಣು ಸರ್ದು ಬಿಟ್ಟು ಬಹಳಷ್ಟು ಹೀರೋಗಳದ್ದು ಸಿನಿಮಾ ಮಾಡಿದರು. ಎಲ್ಲ ಹೀರೋಗಳದ್ದು ಮಾಡಿದ್ದಾರೆ. ಶಿವಣ್ಣ, ರವಿಚಂದ್ರನ್, ಎಲ್ಲ ಹೀರೋಗಳು, ಅವತ್ತಿನ ಟಾಪ್ ಹೀರೋಗಳು, ಈ ಇತ್ತೀಚಿನ ಸು ಸುದೀಪ್ ಅವರೆಗೂ ಕೂಡ ಸಿನಿಮಾಗಳನ್ನ ಮಾಡಿದ್ದಾರೆ. ಸಾಕಷ್ಟು ಹಣನ ಮಧ್ಯದಲ್ಲಿ ಕಳ್ಕೊಂಡ್ರು ಲಾಸ್ಟ್ ಟೂ ಡಿಕೇಟ್ಸಲ್ಲಿ, ನೈಂಟೀಸ್ ಏಯ್ಟೀಸ್ ಎಂಡಿಂದ ಒಂದು two Thousand ಫೋರ್ವರೆಗೂ ಸಾಕಷ್ಟು ದುಡ್ಡು ಕಳ್ಕೊಂಡ್ರು.
Eighty six eighty seven to two thousand four.
ಆಪ್ತ ಮಿತ್ರದಿಂದ ಸಾಕಷ್ಟನ್ನ ಗಳಿಸಿದ್ರು ಅಂತ, ಸಾಕಷ್ಟು ಗಳಿಸಿದ್ರು. ಅವ್ರು ಹಿಂದೆ ಏನೇನು ಮಾಡಿದ್ರು ಅದೆಲ್ಲವೂ ಕೂಡ ಈ ಒಂದು ಸಿನಿಮಾಯಿಂದ ಬಂತು. ಇದ್ರ ಬಗ್ಗೆ ಏನು ಏನಿದೆ ನಿಮ್ಮ ಇದು
Number one, ಆಪ್ತ ಮಿತ್ರದಿಂದ ಫಸ್ಟು ನಮಗೆ ಬಂದಿದ್ದು ವಾಪಸ್ ಮರ್ಯಾದೆ. From a most unlucky unsuccessful producer
ಅನ್ನೋ ಲೇಬಲ್ ಇತ್ತ?
label. See, ಜನರು ಇದು ತುಂಬ ಕಮ್ಮಿ ಮೆಮೊರಿ ಆಫ್ ಎ ಇದು. ಆಪ್ತ ಮಿತ್ರ ನಲವತ್ತಾರನೇ ಸಿನಿಮಾ ಅನ್ಸುತ್ತೆ. ಅಪ್ಪ ಮಾಡಿದ್ದು ಪಿಕ್ಚರು ಮೇಲ್ಮುತ್ತನ ಹಿಟ್,
ಫಸ್ಟ್ ಸಿನಿಮಾನೇ hit, ಹ್ಞೂ
super hit. Second Kulla Agent zero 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 nineteen seventy one ನಾನು ಹುಟ್ಟಿದಾಗ.
ಹ್ಞೂ ಹ್ಞೂ ಹ್ಞೂ
ಓಕೆ, ಯಾರಿಗೂ ಎಷ್ಟೊಂದು ಆ ಸಿನಿಮಾ ಟೋಟಲ್ ಸಿನಿಮಾ ಕಾಸ್ಟು ಒಂದು ಕಾಲು ಲಕ್ಷ. ಓಕೆ, ಒಂದು ಕಾಲು ಲಕ್ಷದಲ್ಲಿ ಆ ಸಿನಿಮಾ ಮಾಡಿದ್ದು,
ಹ್ಞೂ ಹ್ಞೂ ಅಲ್ಲ, ಆವತ್ತಿನ ಕಾಲಕ್ಕೆ ಒಂದು ಕಾಲು ಲಕ್ಷ ದೊಡ್ಡ ಅಮೌಂಟ್.
ದೊಡ್ಡ ಅಮೌಂಟ್.
ಹ್ಞೂ
ಓಕೆ, ಅದು ಎಷ್ಟು ಮಾಡಿರ್ಬೋದು ಲಾಭ? ಆಗಿನ ಕಾಲಕ್ಕೆ ನಾಲ್ಕೂವರೆ ಲಕ್ಷ ಐದು ಲಕ್ಷ ಲಾಭ
ಲಾಭನೇ ಅಂದರೆ ಒಂದಕ್ಕೆ ಐದು ಪಟ್ಟು ಪ್ರಾಫಿಟ್ ಮಾಡಿದೆ, Four times.
ಲಾಭ ಫೋರ್ ಟೈಮ್ಸ್. ಇನ್ವೆಸ್ಟ್ಮೆಂಟ್ಗೂ ರಿಟರ್ನ್ಗೂ ಆ ರೇಷಿಯೋ ನೋಡಿದ್ರೆ Kulla Agent zero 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 is the biggest ಲಾಭ ಫಾರ್ dwarkish ಚಿತ್ರ,
ಹ್ಞೂ ಬಿಗ್ಗೆಸ್ಟ್ ಹಿಟ್ ಅಂತ, ಬ್ಲಾಕ್ ಬಸ್ಟರ್.
ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಅದೇ.
ಹ್ಞೂ ಹ್ಞೂ
Investment and returns
ಹ್ಞೂ ಬಜೆಟ್ ಕಮ್ಮಿ ಆ್ಯಕ್ಚುಲಾಗಿ.
ತುಂಬ ಕಮ್ಮಿ,
ನಿಮಗೆ ದೊಡ್ಡ ಸ್ಟಾರ್ನ ಹಾಕ್ಕೊಂಡಾಗ ಸ್ವಲ್ಪ ಬಜೆಟ್ ಆಬ್ವಿಯಸ್ಲಿ.
ಆಯಿತಾ? aptamitra ಏನಾಯಿತು ಅಂದರೆ, one the story, the subject, ಆ ಕಥೆ ಕನ್ನಡಕ್ಕೆ ತುಂಬ ದೊಡ್ಡದು, ತುಂಬ ಹೊಸದು.
ಹ್ಞೂ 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 ಹೌದು.
ಸೊ ಏನೋ ಮಾಡಿ ಏನೋ ರೆಗ್ಯುಲರ್ ಮಾಡಿ ಗೆಲ್ಲಿಲ್ಲ. ಒಂದು ಎಕ್ಸ್ಟ್ರಾರ್ಡಿನರಿ ಕತೆ, ಆಯಿತಾ? ಆ ಎಕ್ಸ್ಟ್ರಾರ್ಡಿನರಿ ಕಥೆಯಲ್ಲಿ extraordinary performance by main actors, uncle ಆಗಲಿ, ಇಲ್ಲ soundarya ಅವರಾಗಲಿ, ಇಲ್ಲ ಅವಿನಾಶ್ ಆಗಲಿ, ಇಲ್ಲ ಪ್ರೇಮ ಆಗಲಿ, ಇಲ್ಲ ರಮೇಶ್ ಅರವಿಂದ್ ಆಗಲಿ, ಎಲ್ಲರೂ ಅವ್ರವ್ರ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿದರು.
ಹ್ಞೂ ಹೌದು.
ಆ್ಯಂಡ್ soundarya ಅವರು ಲಾಸ್ಟ್ ಸಿನಿಮಾ ಆಗೋಯ್ತು. ಆ್ಯಂಡ್ ಅವರು ಆ ಲಾಸ್ಟ್ ಸಿನಿಮಾ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟು ಹೋದರು. ಸೊ ಒಳ್ಳೆ ಕತೆ, ಹೊಸ ಕತೆ, extraordinary performance and picture blockbuster, extraordinary music, all songs hit. And ಒಂದು ವರ್ಷ ಓಡ್ತು. After very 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 long time ಒಂದು ಸಿನಿಮಾ ಒಂದು ವರ್ಷ ಓಡ್ತಾ ಇರೋದು.
ಹ್ಞೂ
ಬರೀ ಒಂದು ಥಿಯೇಟ್ರ್ ಅಲ್ಲ, ಭಾಳಷ್ಟು ಥಿಯೇಟ್ರಲ್ಲಿ ನಾಲ್ಕೈದು ಕಡೆ.
ಭಾಳಷ್ಟು ಥಿಯೇಟ್ರ್.
ಆ್ಯಂಡ್ ಇಮಿಡಿಯೇಟಾಗಿ ಆ ಸಿನಿಮಾ ತಮಿಳು, ತೆಲುಗು, ಹಿಂದಿ ಎಲ್ಲಾದ್ರೂ ಆಯಿತು.
ಹ್ಞೂ ಆ್ಯಕ್ಚುಲಿ ಮಲಯಾಳಮಲ್ಲಿ ಭಾಳ ವರ್ಷದ ಹಿಂದೆನೇ ಬಂದಿತ್ತು, ಮುಂಚೆ ಬಂದಿತ್ತು, ಕನ್ನಡದಲ್ಲಿ ಬಿಟ್ಟಿರಲಿಲ್ಲ.
ಹತ್ತು ವರ್ಷ ಮುಂಚೆ ಯಾರು ಮುಟ್ಟಿರಲಿಲ್ಲ. ನಾವು ಕನ್ನಡ ಮಾಡಿ ಹಿಟ್ ಮಾಡಿದ ತಕ್ಷಣ ಮಿಕ್ಕಿದ್ರು ಎಲ್ಲರೂ ಮಾಡಿದ್ರು.
ಹ್ಞೂ
ಅದಕ್ಕೆ ಅವ್ರ ಪ್ರೊಡ್ಯೂಸರ್ ಹೇಳಿದ್ರು, ಸರ್ ಯೋಗೀಶ್ ನೀವು ಮಾಡಿದ ಮೇಲೆ ನಮಗೆ ಮತ್ತೆ ನನಗೆ ಲೈಫ್ ಬಂತು ಅಂತ. ಸೊ ನಮಗೆ aptamitra ದಿಂದ ಒಂದು ಆ ಸಕ್ಸಸ್ಸಿಂದ ನಮಗೆ ಸಿಕ್ಕಿದ ಫಸ್ಟು ಮರ್ಯಾದೆ ವಾಪಸ್ ಬಂತು.
ಹ್ಞೂ
ಓಕೆ, dwarkish ಚಿತ್ರ ಮತ್ತೆ ಒಳ್ಳೆ ಸಿನಿಮಾ ಕೊಡೋಷ್ಟು ಸ್ಟ್ರೆಂತ್ ಇದೆ, ಆಯಿತಾ?
ಹ್ಞೂ
ದುಡ್ಡು ಆ ಆಗಿನ ಕಾಲಕ್ಕೆ ನಾವು ಏನು ಹಾಕಿದ್ವೋ ಅದ್ರ ಒಂದೂವರೆ ಟೈಮ್ ಬಂತು,
ಹ್ಞೂ ಹಾಕಿದ ಬಜೆಟ್ಗಿಂತ ಒಂದೂವರೆ time.
One and half times ಬಂತು.
ಹ್ಞೂ
ಆ್ಯಂಡ್ ಆ cinema is a huge hit in all A and B plus centre.
ಹ್ಞೂ
B B minus C centre ಓಡಲಿಲ್ಲ, ಯಾಕಂದರೆ ಅರ್ಥ ಆಗಲಿಲ್ಲ.
ಹ್ಞೂ ಹ್ಞೂ
ಇವತ್ತಿಗೂ ಎಲ್ರಿಗೂ aptamitra ಅಂದರೆ ಎಷ್ಟೊಂದು ಜನ ದೆವ್ವದ ಸಿನಿಮಾ ಅಂದ್ಕೊಂಡಿದ್ದಾರೆ.
ಹ್ಞೂ ಅದೊಂದು ಸೈಕಲಾಜಿಕಲ್ ಥ್ರಿಲ್ಲರ್.
ಅದು ಅದರ ಆ ಪಿಕ್ಚರಲ್ಲಿ ದೆವ್ವನೇ ಇಲ್ಲ,
ಹೌದು, ಸೈಕಲಾಜಿಕಲ್ ಥ್ರಿಲ್ಲರ್ ಕತೆ.
ದೆವ್ವ ದೆವ್ವನೇ ಇಲ್ಲ.
ಹೌದು.
ನಾ ಅದಕ್ಕೆ ನಾ ಹೇಳಿದೆ, ನಾನು ವಾಸು ಸರ್ಗೆ ಹೇಳಿದೆ, ಸರ್ ಪಾರ್ಟ್ ಒನ್ನಲ್ಲಿ ನೀವು ಡ್ಯೂಯಲ್ ಪರ್ಸ್ನಾಲಿಟಿ ಡಿಸಾರ್ಡರ್ ಅಂತ ತೋರಿಸ್ಬಿಟ್ಟು ಆಪ್ತ ರಕ್ಷಕದಲ್ಲಿ ಅವರು ಗೋಸ್ಟ್ ಮಾಡಿಬಿಟ್ರು.
ಹ್ಞೂ ಪಾರ್ಟ್ ಕಂಟಿನ್ಯೂ ಮಾಡಬೇಕು ಅಂತ ಏನೋ ಮಾಡಿಬಿಟ್ರು ಅಂತ ಅನ್ಸುತ್ತೆ. ಹ್ಞೂ
ಹಂಗೆ ಅದು ಅದು ಬಟ್ ಗೆದ್ರು.
ಹ್ಞೂ
ಸಿ ಅದಕ್ಕೆ ವಿ ವಿ ಈಗ ಅದಕ್ಕೆ ನಾನು ಸಿನಿಮಾದಲ್ಲಿ ಯಾರೂ ಸ ಬ್ರಹ್ಮ ಅಲ್ಲ.
ಹ್ಞೂ
ಅವ್ರ ಆಪ್ತ ರಕ್ಷಕ ಮಾಡಬೇಕಾದರೆ ಅವ್ರ ಕನ್ವಿಕ್ಷನ್ ಇತ್ತು, ಪರವಾಗಿಲ್ಲ ನಾನಿದು ಗೋಸ್ಟ್ ಅಂದ್ರೆ ಜನರು ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅಕ್ಸೆಪ್ಟ್ ಮಾಡಿಬಿಟ್ರು.
ಹ್ಞೂ
ಸೊ ಅವ್ರು ಅಕ್ಸೆಪ್ಟ್ ಮಾಡಿದ್ಮೇಲೆ ಅದು ರೈಟ್ ರಾಂಗ್ ನಾವು ಜನರೇ ಟಿಕ್ ಮಾಡಿದ್ಮೇಲೆ ನಾವು ಯಾರು?
ಪ್ರಶ್ನೆ ಮುಗೀತು. ಸಿನಿಮಾ ಒಂದ್ಸಲ ಸಕ್ಸಸ್ ಅಂತ ಆದಮೇಲೆ
Simple. There are lot of extraordinary super duper mega blockbusters.
ಹ್ಞೂ
ಆ ಪಿಕ್ಚರ್ ಎಷ್ಟೋ ಜನಕ್ಕೆ ಇಷ್ಟ ಆಗಿಲ್ಲ. ಈಗ aptamitra ಎಲ್ರಿಗೂ ಗೊತ್ತು, it's a very big hit cinema ಅಂತ. ಬಟ್ ನನಗೆ ಅವಾಗಲೂ ಸರಿ ಇವಾಗ ಎಷ್ಟೊಂದು ಜನ ಹೇಳ್ತಾರೆ, ಏ ರೆಕಾರ್ಡ್ಗಳು ಚೆನ್ನಾಗಿತ್ತು ಅದಕ್ಕೆ ಆ ಸಿನಿಮಾ ಹೊಡ್ತು ಸರ್, ಆ ಸಿನಿಮಾದಲ್ಲಿ ಏನೂ ಇರಲಿಲ್ಲ.
ಹ್ಞೂ ಹೌದು, ಹಾಡು ಚೆನ್ನಾಗಿತ್ತು ಅಂತ.
ಅವ್ರು ಹಾಡೂನಲ್ಲ, ರೆಕಾರ್ಡ್ ರೆಕಾರ್ಡ್ಗಳು ಚೆನ್ನಾಗಿತ್ತು.
ಅದೇ ರೆಕಾರ್ಡ್ ಕರೆಕ್ಟ್.
ನಮಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಒಬ್ರು ಆಡಿಟ್ರು.
ಹ್ಞೂ
ಅವ್ರ ಸಿನಿಮಾ ನೋಡ್ಕೊಂಬಂದು ಅಯ್ಯೋ ಪರವಾಗಿಲ್ಲ ಸರ್ ಸಿನಿಮಾ ಅಂತ, ಓ ಏನಿಲ್ಲ, ಬಟ್ ರೆಕಾರ್ಡ್ಗಳು ಚೆನ್ನಾಗಿದೆ. ಅದೇ ರೆಕಾರ್ಡ್ಗಳು ಪಿಕ್ಚರ್ ರಿಲೀಸ್ ಮುಂಚೆ ಕ್ಯಾಸೆಟ್ ರಿಲೀಸ್ ಆದಾಗ ಫ್ಲಾಪ್,
ಸಿನಿಮಾ ರಿಲೀಸ್ ಆದಮೇಲೆ ಹಿಟ್ಟಾಯ್ತು.
ರಿಲೀಸ್ ಆದಮೇಲೆ ಎಲ್ಲ ಸಾಂಗು ಹಿಟ್ಟಾಗಿದ್ದು.
ಹ್ಞೂ.
ಇದನ್ನು ಬೇಕಾದ್ರೆ ನಮ್ಮ ಅಶ್ವಿನಿ ರಾಮ್ ಪ್ರಸಾದ್ ಇದ್ದಾರೆ, ಅಶ್ವಿನಿ ಆಡಿಯೋರು ಕೇಳಿ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು Daily ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ ಯು ಐ ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ Daily ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ಚಾ ನಮ್ಮ Daily ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.